ಗೀತಾ ಮಹಾತ್ಮೆ. ಭಗವದ್ಗೀತೆಯ ಮೊದಲನೆಯ ಅಧ್ಯಾಯವನ್ನು ಅರ್ಜುನ ವಿಷಾದ ಯೋಗ ಎನ್ನಲಾಗಿದೆ. ಈ ಅಧ್ಯಾಯದಲ್ಲಿ ಭಗವಂತನ ಉಪದೇಶವಿಲ್ಲ, ಧೃತರಾಷ್ಟ್ರನ ವ್ಯಾಮೋಹವಿದೆ, ಅರ್ಜುನನ ವಿಷಾದವಿದೆ. ಒಂದು ಭವ್ಯವಾದ ಕಟ್ಟಡ ನಿರ್ಮಾಣಕ್ಕೆ ಸುಭದ್ರವಾದ ತಳಪಾಯ ಹೇಗೆ ಅವಶ್ಯಕವೋ ಹಾಗೆಯೇ ಈ ಅಧ್ಯಾಯವು ಇಡೀ ಗೀತೋಪದೇಶಕ್ಕೆ ಮುನ್ನುಡಿಯಾಗಿದೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಈ ಶ್ಲೋಕದಲ್ಲಿ ಹುಟ್ಟುಕುರುಡನಾದ ಧೃತರಾಷ್ಟ್ರನು ಮೋಹಪಾಶದ ಸೆಳೆತಕ್ಕೆ ಒಳಗಾಗಿ ಕೌರವರನ್ನು ಮಾಮಕಾಃ ಎಂದಿದ್ದಾನೆ. ಪಾಂಡವರೂ ಸಹ ತನ್ನವರು ಎಂಬುದನ್ನು ಮರೆತಿದ್ದಾನೆ. ನಾನು, ನನ್ನದು, ನನ್ನವರು ಇವೆಲ್ಲವೂ ಮನುಷ್ಯನನ್ನು ನರಕಕ್ಕೆ ಒಯ್ಯುವ ಮೆಟ್ಟಿಲುಗಳಾಗಿವೆ. ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧಾಕಾಂಕ್ಷಿಗಳಾಗಿ ಸೇರಿರುವ ನನ್ನವರು ಮತ್ತು ಪಾಂಡವರು ಎನ್ನುವ ಮೂಲಕ ಧೃತರಾಷ್ಟ್ರನು ಪುತ್ರವ್ಯಾಮೋಹವನ್ನು ತೋರಿದ್ದಾನೆ. ನನ್ನ ಒಡಹುಟ್ಟಿದ ಸಹೋದರನ ಮಕ್ಕಳು ಧೃತರಾಷ್ಟ್ರನಿಗೆ ಆ ಕ್ಷಣದಲ್ಲಿ ಪರಕೀಯರೆನಿಸಿದ್ದಾರೆ. ಪಾಂಡವರಿಗೂ ಭೂಮಿಯನ್ನು ಕೊಡು ಎಂದು ದುರ್ಯೋಧನನಿಗೆ ಆದೇಶಿಸುತ್ತಿದ್ದರೆ ಅವನು ನಿಜವಾಗಿಯೂ ಅಂಧನಾಗುತ್ತಿರಲಿಲ್ಲ. ಅವನ ಅಂತಶ್ಚಕ್ಷುವಾದರೂ ಜಾಗೃತವಾಗಿದೆ ಎಂದು ಭಾವಿಸಬಹುದಿತ್ತು. ಪುತ್ರವ್ಯಾಮೋಹವು ಧೃತರಾಷ್ಟ್ರನನ್ನು ಅಕ್ಷರಶಃ ಕುರುಡನಾಗಿಸಿತ್ತು. ಸಮಾಜದಲ್ಲಿ ಹೆಚ್ಚಿನವರಿಗೆ ಜೀವನ ಸಾಗಿಸಲು ಉದ್ಯೋಗ ಬೇಕು. ಆ ಉದ್ಯೋಗಕ್ಕೆ ಸರಿಯಾದ ವೇತನ ಬೇಕು. ಆದರೆ ಇನ್ನು ಕೆಲವರಿಗೆ ಹಣ ಮಾಡುವುದೇ ಉದ್ಯೋಗ. ಅಡ್ಡದಾರಿ ಹಿಡಿದು ಕೊಲೆ, ಸುಲಿಗೆ, ಮೋಸ, ವಂಚನೆ ಯಾವುದಾದರೂ ಸರಿ ಅವರಿಗೆ ಸಂಪಾದನೆ ಆಗಲೇಬೇಕು. ಇವರಿಗೆ ಹಣವೇ ಜೀವನ, ಜೀವನಕ್ಕಾಗಿ ಹಣವಲ್ಲ. ಕೊನೆಗಾಲ ಬರುವವರೆಗೂ ಜೀವನದ ಸತ್ಯಾಸತ್ಯೆಯ ಅರಿವಾಗುವುದಿಲ್ಲ. ಹಣವು ವ್ಯಕ್ತಿಗೆ ಆರೋಗ್ಯವನ್ನು ಕೊಡುವುದಿಲ್ಲ, ಜೀವವನ್ನು ಉಳಿಸುವುದೂ ಇಲ್ಲ. ರಾಜ್ಯವೆಲ್ಲವೂ ತನ್ನ ಮಕ್ಕಳಿಗೆ ಇರಲಿ ಎಂಬ ಪುತ್ರವ್ಯಾಮೋಹ ಧೃತರಾಷ್ಟ್ರನದು. ಹೃದಯ ವೈಶಾಲ್ಯತೆ ಇಲ್ಲದ ಸಂಕುಚಿತ ಸ್ವಭಾವದ ಧೃತರಾಷ್ಟ್ರನು ಇದಕ್ಕೆ ಪ್ರತಿಫಲವಾಗಿ ಬಹುದೊಡ್ಡ ಬೆಲೆಯನ್ನೇ ತೆರಬೇಕಾಯಿತು. ಕುರುವಂಶದ ನಿರ್ನಾಮಕ್ಕೆ ಆತನೇ ಕಾರಣನಾದಂತಾಯಿತು. ಹರಿ ಓಂ.